ಇಷ್ಟೆಲ್ಲ ಅವಾಂತರಗಳಾದ್ರೂ ಕೂಡ ಉಸ್ತುವಾರಿ ಸಚಿವರು ಹಾಸನಕ್ಕೆ ಹೋಗೋದಿರ್ಲಿ, ಈ ಬಗ್ಗೆ ತುಟಿ ಪಿಟಕ್ಕಂದಿದ್ದಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದು ನಿಮ್ಮ Republic Kannada. ಉಸ್ತುವಾರಿ ಸಚಿವರೇ ಎಲ್ಲಿದ್ದೀರಿ ಅಂತ ಪ್ರಶ್ನೆ ಮಾಡಿದವರು ನಾವು. Republic Kannada ವರದಿಗೆ ಎಚ್ಚೆತ್ತ ಉಸ್ತುವಾರಿ ಸಚಿವರು ಈಗ ಹಾಸನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ರಾಜಣ್ಣ ಸಾಹೇಬರು ಕೆಪಿಸಿಸಿ ಅಧ್ಯಕ್ಷ ಆಗೋದ್ರ ಬಗ್ಗೆ ಮಾತಾಡ್ತಾರೆ, ಸಚಿವ ಸ್ಥಾನ ಬಿಟ್ಟು ಕೊಡೋದ್ರ ಬಗ್ಗೆ ಮಾತಾಡ್ತಾರೆ, ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವರಿಗೆ ಉಸ್ತುವಾರಿ ಜವಾಬ್ದಾರಿ ವಹಿಸಿರುವ ಹಾಸನ ಜಿಲ್ಲೆಯ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದು ನಾವು. Republic Kannada ವರದಿಗೆ ಎಚ್ಚೆತ್ತ ರಾಜಣ್ಣ ಇವತ್ತು ಹಾಸನಕ್ಕೆ ಹೋಗ್ತಿದ್ದಾರೆ, ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಈಗ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಸನ ಜಿಲ್ಲೆಗೆ ಕೆ ಎನ್ ರಾಜಣ್ಣ ಆಗಮಿಸಿದ್ದಾರೆ. ಕೆ ಎನ್ ರಾಜಣ್ಣ ಡಿಎಚ್ ಅವರ ಜೊತೆ ಕೂತ್ಕೊಂಡು ಸಭೆಯನ್ನ ಮಾಡ್ಲಿಕ್ಕಿದ್ದಾರೆ. ಈ ಸಭೆಯಲ್ಲಿ ಎಲ್ಲ ಟಿಎಚ್ಒಗಳು ಕೂಡ ಭಾಗಿಯಾಗಬೇಕು, ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾಡಳಿತದ ಜೊತೆಗೆ, ಆರೋಗ್ಯ ಅಧಿಕಾರಿಗಳ ಜೊತೆಗೆ, ತಾಲೂಕಾ ಹೆಲ್ತ್ ಆಫೀಸರ್ಸ್ ಜೊತೆಗೆ ಉಸ್ತುವಾರಿ ಸಚಿವ ರಾಜಣ್ಣ ಅವರು ಇವತ್ತು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಈಗಾಗಲೇ ಹಾಸನ ಜಿಲ್ಲೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ ರಾಜಣ್ಣ ಅವರು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಖುಷ್ವಂತ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಖುಷ್ವಂತ, ರಾಜಣ್ಣ ಅವರ ಇವತ್ತಿನ ವೇಳಾಪಟ್ಟಿ ಏನು, ಏನೇನ್ ಸಭೆಯನ್ನ ನಡೆಸ್ತಾರೆ, ಸಭೆಯಿಂದ ನಾವು ಏನೇನ್ ನಿರೀಕ್ಷೆ ಮಾಡಬಹುದು?
ಶ್ರೀಪಾದ್ ಪಾಟೀಲ್, ಹಾಸನಕ್ಕ ಉಸ್ತುವಾರಿ ಸಚಿವ ಕೆ ಎನ್ ರಾಜ ರಾಜಣ್ಣ ಹಾಸನದಲ್ಲಿ ಈಗಾಗಲೇ ಸರಣಿ ಹೃದಯಾಘಾತಗಳು ಆದ್ರೂ ಕೂಡ, ಈ ತರ ಘಟನೆಗಳು ನಡೆದ್ರೂ ಕೂಡ ಹಾಸನಕ್ಕೆ ಎರಡು ತಿಂಗಳಿಂದ ಬಂದಿಲ್ಲ ಅನ್ನುವಂತಹ ಒಂದು ಕೂಗೇದಿತ್ತು. ಇದನ್ನ ಮೊನ್ನೆ ಅಷ್ಟೇ Republic Kannada ಒಂದು ವರದಿಯನ್ನ ಮಾಡಿತ್ತು. ಈ ಎಲ್ಲ ಬೆನ್ನ ಹಿನ್ನೆಲೆಯಲ್ಲಿ ಇವತ್ತು ಇಂದು ಹಾಸನಕ್ಕೆ ಹಾಸನ ಉಸ್ತುವಾರಿ ಸಚಿವ ರಾಜಣ್ಣ ಆಗಮಿಸಿರುವಂತದ್ದು. ಹಾಗೆ ಮುಖ್ಯವಾಗಿ ಇವತ್ತು ಕೂಡ ಆನಂದ್ ಅಂತಕ್ಕಂತಹ Holenarasipur ದ ವ್ಯಕ್ತಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹಾಗೆ ಇವತ್ತು ಹಾಸನದ ಚನ್ನರಾಯಪಟ್ಟಣದಲ್ಲಿ ಚನ್ನರಾಯಪಟ್ಟಣದ ಐಬಿಯಲ್ಲಿ ಹಾಸನದ ಉಸ್ತುವಾರಿ ಸಚಿವ ರಾಜಣ್ಣ ಅವರು ಹಾಸನದಲ್ಲಿ ನಡೆದ ಸರಣಿ ಹೃದಯಾಘಾತ ಪ್ರಕರಣ ಏನಿದೆ, ಈ ಪ್ರಕರಣಗಳ ಮರಣಕ್ಕೆ ಕಾರಣ ಏನು ಎಂಬ ಒಂದು ವಿಚಾರವಾಗಿ, ಅಂದ್ರೆ ಈ ಸಾವಿಗೆಲ್ಲ ನಿಜವಾದ ಕಾರಣ ಏನು ಅನ್ನುವ ವಾಸ್ತವ ಮರಣದ ವಾಸ್ತವತೆ ಏನು ಅನ್ನೋದ್ರ ಬಗ್ಗೆ ಒಂದು ಸಭೆಯನ್ನ, ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಗೆ ಈಗಾಗಲೇ ಚನ್ನರಾಯಪಟ್ಟಣ ಶಾಸಕ ಬಾಲಕೃಷ್ಣ ಅವರಿದ್ದಾರೆ, ಜೊತೆಗೆ ಹಾಸನದ ಡಿ ಸಿ ಲತಾಕುಮಾರಿ ಅವರಿದ್ದಾರೆ, ಹಾಗೂ ಹಾಸನದ ಜಿಲ್ಲಾ ಆರೋಗ್ಯಾಧಿಕಾರಿಯಾದಂತಹ ಡಾಕ್ಟರ್ ಅನಿಲ್ ಮತ್ತು ಇತರೆ ಟಿ ಎಚ್ ಒಗಳು ತಾಲೂಕು ಇವರು ಕೂಡ ಈಗಾಗಲೇ ಬಂದಿರುವಂತದ್ದು. ಮುಖ್ಯವಾಗಿ ಈ ಸಭೆಯಲ್ಲಿ ಹಾಸನದಲ್ಲಿ ನಡೆಯುತ್ತಿರುವಂತಹ ಹೃದಯಾಘಾತ ಪ್ರಕರಣಗಳೇನಿದೆ, ಈ ಪ್ರಕರಣ ಸಾವಿಗೆ ಕಾರಣ ಏನು, ಅಥವಾ ಅವ್ರೇನಾದ್ರೂ ಬೇರೆ ಕಾರಣಗಳಿಂದಾಗಿ ಅವರಿಗೆ ಹೃದಯಾಘಾತ ಆಗಿತ್ತಾ ಅಥವಾ ಏನು ಅನ್ನೋ ಬಗ್ಗೆ ಒಂದು ಅಧಿಕಾರಿಗಳ ಸಭೆಯನ್ನ ತೆಗೆದು ಮಾಹಿತಿಯನ್ನ ತೆಗೆದುಕೊಳ್ಳಲಿದ್ದಾರೆ. ಜೊತೆಗೆ ಈಗಾಗಲೇ ಸಮಿತಿ ಏನ್ ರಚನೆ ಆಗಿದೆ, ಹಾಸನದಲ್ಲಿ ಹೃದಯಾಘಾತ ಸಾವಿಗೆ ಕಾರಣಗಳೇನು ಅನ್ನುವಂತಹ ಒಂದು ಸಮಿತಿ ವರದಿಯನ್ನ ರೆಡಿ ಮಾಡ್ಲಿಕ್ಕೆ ಈಗಾಗಲೇ ಹಾಸನ ಡಿ ಸಿ ಅವರು ಕೂಡ ಸೂಚಿಸಿದ್ದಾರೆ. ಈ ವರದಿ ಕೂಡ ನಾಳೆ ಹೊರಬೀಳಲಿದೆ. ಒಟ್ಟಾರೆಯಾಗಿ ಈ ಎಲ್ಲಾ ಹಿನ್ನೆಲೆಯಲ್ಲಿ ಈ ಒಂದು ಉಸ್ತುವಾರಿ ಸಚಿವರ ಸಭೆಯು ಒಂದು ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದಾಗಿದೆ. Shripad Patil.
Okay, thank you ಮಾಹಿತಿಗಾಗಿ. ಇಷ್ಟೆಲ್ಲ ಅವಾಂತರಗಳಾದ್ರೂ ಕೂಡ ಉಸ್ತುವಾರಿ ಸಚಿವರು ಹಾಸನಕ್ಕೆ ಹೋಗೋದಿರ್ಲಿ ಈ ಬಗ್ಗೆ ತುಟಿ ಪಿಟಕ್ಕಂದಿದ್ದಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದು ನಿಮ್ಮ Republic Kannada. ಉಸ್ತುವಾರಿ ಸಚಿವರೇ ಎಲ್ಲಿದ್ದೀರಿ ಅಂತ ಪ್ರಶ್ನೆ ಮಾಡಿದವರು ನಾವು. Republic Kannada ವರದಿಗೆ ಎಚ್ಚೆತ್ತ ಉಸ್ತುವಾರಿ ಸಚಿವರು ಈಗ ಹಾಸನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ರಾಜಣ್ಣ ಸಾಹೇಬರು ಕೆಪಿಸಿಸಿ ಅಧ್ಯಕ್ಷ ಆಗೋದ್ರ ಬಗ್ಗೆ ಮಾತಾಡ್ತಾರೆ, ಸಚಿವ ಸ್ಥಾನ ಬಿಟ್ಟು ಕೊಡೋದ್ರ ಬಗ್ಗೆ ಮಾತಾಡ್ತಾರೆ, ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವರಿಗೆ ಉಸ್ತುವಾರಿ ಜವಾಬ್ದಾರಿ ವಹಿಸಿರುವ ಹಾಸನ ಜಿಲ್ಲೆಯ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದು ನಾವು. Republic Kannada ವರದಿಗೆ ಎಚ್ಚೆತ್ತ ರಾಜಣ್ಣ ಇವತ್ತು ಹಾಸನಕ್ಕೆ ಹೋಗ್ತಿದ್ದಾರೆ, ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಈಗ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಸನ ಜಿಲ್ಲೆಗೆ ಕೆ ಎನ್ ರಾಜಣ್ಣ ಆಗಮಿಸಿದ್ದಾರೆ. ಕೆ ಎನ್ ರಾಜಣ್ಣ ಡಿಎಚ್ ಅವರ ಜೊತೆ ಕೂತ್ಕೊಂಡು ಸಭೆಯನ್ನ ಮಾಡ್ಲಿಕ್ಕಿದ್ದಾರೆ. ಈ ಸಭೆಯಲ್ಲಿ ಎಲ್ಲ ಟಿಎಚ್ಒಗಳು ಕೂಡ ಭಾಗಿಯಾಗಬೇಕು, ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾಡಳಿತದ ಜೊತೆಗೆ, ಆರೋಗ್ಯ ಅಧಿಕಾರಿಗಳ ಜೊತೆಗೆ, ತಾಲೂಕಾ ಹೆಲ್ತ್ ಆಫೀಸರ್ಸ್ ಜೊತೆಗೆ ಉಸ್ತುವಾರಿ ಸಚಿವ ರಾಜಣ್ಣ ಅವರು ಇವತ್ತು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಈಗಾಗಲೇ ಹಾಸನ ಜಿಲ್ಲೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ ರಾಜಣ್ಣ ಅವರು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಖುಷ್ವಂತ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಖುಷ್ವಂತ, ರಾಜಣ್ಣ ಅವರ ಇವತ್ತಿನ ವೇಳಾಪಟ್ಟಿ ಏನು, ಏನೇನ್ ಸಭೆಯನ್ನ ನಡೆಸ್ತಾರೆ, ಸಭೆಯಿಂದ ನಾವು ಏನೇನ್ ನಿರೀಕ್ಷೆ ಮಾಡಬಹುದು?
ಶ್ರೀಪಾದ್ ಪಾಟೀಲ್, ಹಾಸನಕ್ಕ ಉಸ್ತುವಾರಿ ಸಚಿವ ಕೆ ಎನ್ ರಾಜ ರಾಜಣ್ಣ ಹಾಸನದಲ್ಲಿ ಈಗಾಗಲೇ ಸರಣಿ ಹೃದಯಾಘಾತಗಳು ಆದ್ರೂ ಕೂಡ ಈ ತರ ಘಟನೆಗಳು ನಡೆದ್ರು ಕೂಡ ಹಾಸನಕ್ಕೆ ಎರಡು ತಿಂಗಳಿಂದ ಬಂದಿಲ್ಲ ಅನ್ನುವಂತಹ ಒಂದು ಕೂಗೇದಿತ್ತು. ಇದನ್ನ ಮೊನ್ನೆ ಅಷ್ಟೇ Republic Kannada ಒಂದು ವರದಿಯನ್ನ ಮಾಡಿತ್ತು. ಈ ಎಲ್ಲ ಬೆನ್ನ ಹಿನ್ನೆಲೆಯಲ್ಲಿ ಇವತ್ತು ಇಂದು ಹಾಸನಕ್ಕೆ ಹಾಸನ ಉಸ್ತುವಾರಿ ಸಚಿವ ರಾಜಣ್ಣ ಆಗಮಿಸಿರುವಂತದ್ದು. ಹಾಗೆ ಮುಖ್ಯವಾಗಿ ಇವತ್ತು ಕೂಡ ಆನಂದ್ ಅಂತಕ್ಕಂತಹ Holenarasipur ದ ವ್ಯಕ್ತಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹಾಗೆ ಇವತ್ತು ಹಾಸನದ ಚನ್ನರಾಯಪಟ್ಟಣದಲ್ಲಿ ಚನ್ನರಾಯಪಟ್ಟಣದ ಐಬಿಯಲ್ಲಿ ಹಾಸನದ ಉಸ್ತುವಾರಿ ಸಚಿವ ರಾಜಣ್ಣ ಅವರು ಹಾಸನದಲ್ಲಿ ನಡೆದ ಸರಣಿ ಹೃದಯಾಘಾತ ಪ್ರಕರಣ ಏನಿದೆ, ಈ ಪ್ರಕರಣಗಳ ಮರಣಕ್ಕೆ ಕಾರಣ ಏನು ಎಂಬ ಒಂದು ವಿಚಾರವಾಗಿ, ಅಂದ್ರೆ ಈ ಸಾವಿಗೆಲ್ಲ ನಿಜವಾದ ಕಾರಣ ಏನು ಅನ್ನುವ ವಾಸ್ತವ ಮರಣದ ವಾಸ್ತವತೆ ಏನು ಅನ್ನೋದ್ರ ಬಗ್ಗೆ ಒಂದು ಸಭೆಯನ್ನ, ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಗೆ ಈಗಾಗಲೇ ಚನ್ನಪಟ್ಟಣ ಶಾಸಕ ಬಾಲಕೃಷ್ಣ ಅವರಿದ್ದಾರೆ, ಜೊತೆಗೆ ಹಾಸನದ ಡಿ ಸಿ ಲತಾಕುಮಾರಿ ಅವರಿದ್ದಾರೆ, ಹಾಗೂ ಹಾಸನದ ಜಿಲ್ಲಾ ಆರೋಗ್ಯಾಧಿಕಾರಿಯಾದಂತಹ ಡಾಕ್ಟರ್ ಅನಿಲ್ ಮತ್ತು ಇತರೆ ಟಿ ಎಚ್ ಒಗಳು ತಾಲೂಕು ಇವರು ಕೂಡ ಈಗಾಗಲೇ ಬಂದಿರುವಂತದ್ದು. ಮುಖ್ಯವಾಗಿ ಈ ಸಭೆಯಲ್ಲಿ ಹಾಸನದಲ್ಲಿ ನಡೆಯುತ್ತಿರುವಂತಹ ಹೃದಯಾಘಾತ ಪ್ರಕರಣಗಳೇನಿದೆ, ಈ ಪ್ರಕರಣಗಳ ಸಾವಿಗೆ ಕಾರಣ ಏನು, ಅಥವಾ ಅವ್ರೇನಾದ್ರೂ ಬೇರೆ ಕಾರಣಗಳಿಂದಾಗಿ ಅವರಿಗೆ ಹೃದಯಾಘಾತ ಆಗಿತ್ತಾ ಅಥವಾ ಏನು ಅನ್ನೋ ಬಗ್ಗೆ ಒಂದು ಅಧಿಕಾರಿಗಳ ಸಭೆಯನ್ನ ತೆಗೆದು ಮಾಹಿತಿಯನ್ನ ತೆಗೆದುಕೊಳ್ಳಿದ್ದಾರೆ. ಜೊತೆಗೆ ಈಗಾಗಲೇ ಸಮಿತಿ ಏನ್ ರಚನೆ ಆಗಿದೆ, ಹಾಸನದಲ್ಲಿ ಹೃದಯಾಘಾತ ಸಾವಿಗೆ ಕಾರಣಗಳೇನು ಅನ್ನುವಂತಹ ಒಂದು ಸಮಿತಿ ವರದಿಯನ್ನ ರೆಡಿ ಮಾಡ್ಲಿಕ್ಕೆ ಈಗಾಗಲೇ ಹಾಸನ ಡಿ ಸಿ ಅವರು ಕೂಡ ಸೂಚಿಸಿದ್ದಾರೆ. ಈ ವರದಿ ಕೂಡ ನಾಳೆ ಹೊರಬೀಳಲಿದೆ. ಒಟ್ಟಾರೆಯಾಗಿ ಈ ಎಲ್ಲಾ ಹಿನ್ನೆಲೆಯಲ್ಲಿ ಈ ಒಂದು ಉಸ್ತುವಾರಿ ಸಚಿವರ ಸಭೆಯು ಒಂದು ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದಾಗಿದೆ. Shripad Patil.
Okay, thank you ಮಾಹಿತಿಗಾಗಿ. ಇಷ್ಟೆಲ್ಲ ಅವಾಂತರಗಳಾದ್ರೂ ಕೂಡ ಉಸ್ತುವಾರಿ ಸಚಿವರು ಹಾಸನಕ್ಕೆ ಹೋಗೋದಿರ್ಲಿ, ಈ ಬಗ್ಗೆ ತುಟಿ ಪಿಟಕ್ಕಂದಿದ್ದಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದು ನಿಮ್ಮ Republic Kannada. ಉಸ್ತುವಾರಿ ಸಚಿವರೇ ಎಲ್ಲಿದ್ದೀರಿ ಅಂತ ಪ್ರಶ್ನೆ ಮಾಡಿದವರು ನಾವು. Republic Kannada ವರದಿಗೆ ಎಚ್ಚೆತ್ತ ಉಸ್ತುವಾರಿ ಸಚಿವರು ಈಗ ಹಾಸನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ರಾಜಣ್ಣ ಸಾಹೇಬರು ಕೆಪಿಸಿಸಿ ಅಧ್ಯಕ್ಷ ಆಗೋದ್ರ ಬಗ್ಗೆ ಮಾತಾಡ್ತಾರೆ, ಸಚಿವ ಸ್ಥಾನ ಬಿಟ್ಟು ಕೊಡೋದ್ರ ಬಗ್ಗೆ ಮಾತಾಡ್ತಾರೆ, ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವರಿಗೆ ಉಸ್ತುವಾರಿ ಜವಾಬ್ದಾರಿ ವಹಿಸಿರುವ ಹಾಸನ ಜಿಲ್ಲೆಯ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ದು ನಾವು. Republic Kannada ವರದಿಗೆ ಎಚ್ಚೆತ್ತ ರಾಜಣ್ಣ ಇವತ್ತು ಹಾಸನಕ್ಕೆ ಹೋಗ್ತಿದ್ದಾರೆ, ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಈಗ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಸನ ಜಿಲ್ಲೆಗೆ ಕೆ ಎನ್ ರಾಜಣ್ಣ ಆಗಮಿಸಿದ್ದಾರೆ. ಕೆ ಎನ್ ರಾಜಣ್ಣ ಡಿಎಚ್ ಅವರ ಜೊತೆ ಕೂತ್ಕೊಂಡು ಸಭೆಯನ್ನ ಮಾಡ್ಲಿಕ್ಕಿದ್ದಾರೆ. ಈ ಸಭೆಯಲ್ಲಿ ಎಲ್ಲ ಟಿಎಚ್ಒಗಳು ಕೂಡ ಭಾಗಿಯಾಗಬೇಕು, ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾಡಳಿತದ ಜೊತೆಗೆ, ಆರೋಗ್ಯ ಅಧಿಕಾರಿಗಳ ಜೊತೆಗೆ, ತಾಲೂಕಾ ಹೆಲ್ತ್ ಆಫೀಸರ್ಸ್ ಜೊತೆಗೆ ಉಸ್ತುವಾರಿ ಸಚಿವ ರಾಜಣ್ಣ ಅವರು ಇವತ್ತು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಈಗಾಗಲೇ ಹಾಸನ ಜಿಲ್ಲೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ ರಾಜಣ್ಣ ಅವರು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಖುಷ್ವಂತ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಖುಷ್ವಂತ, ರಾಜಣ್ಣ ಅವರ ಇವತ್ತಿನ ವೇಳಾಪಟ್ಟಿ ಏನು? ಏನೇನ್ ಸಭೆಯನ್ನ ನಡೆಸ್ತಾರೆ? ಸಭೆಯಿಂದ ನಾವು ಏನೇನ್ ನಿರೀಕ್ಷೆ ಮಾಡಬಹುದು?
ಶ್ರೀಪಾದ್ ಪಾಟೀಲ್, ಹಾಸನಕ್ಕ ಉಸ್ತುವಾರಿ ಸಚಿವ ಕೆ ಎನ್ ರಾಜ ರಾಜಣ್ಣ ಹಾಸನದಲ್ಲಿ ಈಗಾಗಲೇ ಸರಣಿ ಹೃದಯಾಘಾತಗಳು ಆದ್ರೂ ಕೂಡ, ಈ ತರ ಘಟನೆಗಳು ನಡೆದ್ರು ಕೂಡ ಹಾಸನಕ್ಕೆ ಎರಡು ತಿಂಗಳಿಂದ ಬಂದಿಲ್ಲ ಅನ್ನುವಂತಹ ಒಂದು ಕೂಗೇದಿತ್ತು. ಇದನ್ನ ಮೊನ್ನೆ ಅಷ್ಟೇ Republic Kannada ಒಂದು ವರದಿಯನ್ನ ಮಾಡಿತ್ತು. ಈ ಎಲ್ಲ ಬೆನ್ನ ಹಿನ್ನೆಲೆಯಲ್ಲಿ ಇವತ್ತು ಇಂದು ಹಾಸನಕ್ಕೆ ಹಾಸನ ಉಸ್ತುವಾರಿ ಸಚಿವ ರಾಜಣ್ಣ ಆಗಮಿಸಿರುವಂತದ್ದು. ಹಾಗೆ ಮುಖ್ಯವಾಗಿ ಇವತ್ತು ಕೂಡ ಆನಂದ್ ಅಂತಕ್ಕಂತಹ Holenarasipur ದ ವ್ಯಕ್ತಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹಾಗೆ ಇವತ್ತು ಹಾಸನದ ಚನ್ನರಾಯಪಟ್ಟಣದಲ್ಲಿ ಚನ್ನರಾಯಪಟ್ಟಣದ ಐಬಿಯಲ್ಲಿ ಹಾಸನದ ಉಸ್ತುವಾರಿ ಸಚಿವ ರಾಜಣ್ಣ ಅವರು ಹಾಸನದಲ್ಲಿ ನಡೆದ ಸರಣಿ ಹೃದಯಾಘಾತ ಪ್ರಕರಣ ಏನಿದೆ, ಈ ಪ್ರಕರಣಗಳ ಮರಣಕ್ಕೆ ಕಾರಣ ಏನು ಎಂಬ ಒಂದು ವಿಚಾರವಾಗಿ, ಅಂದ್ರೆ ಈ ಸಾವಿಗೆಲ್ಲ ನಿಜವಾದ ಕಾರಣ ಏನು ಅನ್ನುವ ವಾಸ್ತವ ಮರಣದ ವಾಸ್ತವತೆ ಏನು ಅನ್ನೋದ್ರ ಬಗ್ಗೆ ಒಂದು ಸಭೆಯನ್ನ, ಅಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಗೆ ಈಗಾಗಲೇ ಚನ್ನರಾಯಪಟ್ಟಣ ಶಾಸಕ ಬಾಲಕೃಷ್ಣ ಅವರಿದ್ದಾರೆ, ಜೊತೆಗೆ ಹಾಸನದ ಡಿ ಸಿ ಲತಾಕುಮಾರಿ ಅವರಿದ್ದಾರೆ, ಹಾಗೂ ಹಾಸನದ ಜಿಲ್ಲಾ ಆರೋಗ್ಯಾಧಿಕಾರಿಯಾದಂತಹ ಡಾಕ್ಟರ್ ಅನಿಲ್ ಮತ್ತು ಇತರೆ ಟಿ ಎಚ್ ಒಗಳು ತಾಲೂಕು ಇವರು ಕೂಡ ಈಗಾಗಲೇ ಬಂದಿರುವಂತದ್ದು. ಮುಖ್ಯವಾಗಿ ಈ ಸಭೆಯಲ್ಲಿ ಹಾಸನದಲ್ಲಿ ನಡೆಯುತ್ತಿರುವಂತಹ ಹೃದಯಾಘಾತ ಪ್ರಕರಣಗಳೇನಿದೆ, ಈ ಪ್ರಕರಣಗಳ ಸಾವಿಗೆ ಕಾರಣ ಏನು, ಅಥವಾ ಅವ್ರೇನಾದ್ರೂ ಬೇರೆ ಕಾರಣಗಳಿಂದಾಗಿ ಅವರಿಗೆ ಹೃದಯಾಘಾತ ಆಗಿತ್ತಾ ಅಥವಾ ಏನು ಅನ್ನೋ ಬಗ್ಗೆ ಒಂದು ಅಧಿಕಾರಿಗಳ ಸಭೆಯನ್ನ ತೆಗೆದು ಮಾಹಿತಿಯನ್ನ ತೆಗೆದುಕೊಳ್ಳಲಿದ್ದಾರೆ. ಜೊತೆಗೆ ಈಗಾಗಲೇ ಸಮಿತಿ ಏನ್ ರಚನೆ ಆಗಿದೆ, ಹಾಸನದಲ್ಲಿ ಹೃದಯಾಘಾತ ಸಾವಿಗೆ ಕಾರಣಗಳೇನು ಅನ್ನುವಂತಹ ಒಂದು ಸಮಿತಿ ವರದಿಯನ್ನ ರೆಡಿ ಮಾಡ್ಲಿಕ್ಕೆ ಈಗಾಗಲೇ ಹಾಸನ ಡಿ ಸಿ ಅವರು ಕೂಡ ಸೂಚಿಸಿದ್ದಾರೆ. ಈ ವರದಿ ಕೂಡ ನಾಳೆ ಹೊರಬೀಳಲಿದೆ. ಒಟ್ಟಾರೆಯಾಗಿ ಈ ಎಲ್ಲಾ ಹಿನ್ನೆಲೆಯಲ್ಲಿ ಈ ಒಂದು ಉಸ್ತುವಾರಿ ಸಚಿವರ ಸಭೆಯು ಒಂದು ಮುಖ್ಯ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದಾಗಿದೆ. Shripad Patil.
Okay, thank you ಮಾಹಿತಿಗಾಗಿ.